ಸಂಗೊಳ್ಳಿ ರಾಯಣ್ಣ ಪತ್ತಿನ ಸಹಕಾರ ಸಂಘದ ಪ್ರಥಮ ಮಹಿಳಾ ಅಧ್ಯಕ್ಷರಾಗಿ ಶ್ರೀಮತಿ ಶ್ರುತಿ ಮೋಹನ್ ಕುಮಾರ್ ಅವಿರೋಧ ಆಯ್ಕೆ. ಸರ್ಕಾರ ಸಂಘದ ಅಧ್ಯಕ್ಷರಾಗಿದ್ದ ಗಂಡಸಿ ಜಗದೀಶ್ ಅವರ ನಿಧನದ ಬಳಿಕ ಸಂಘದ ಚಟುವಟಿಕೆಗಳನ್ನು ಮುಂದುವರಿಸುವ ನಿಟ್ಟಿನಲ್ಲಿ ಸರ್ವ ಸದಸ್ಯರ ಒಮ್ಮತದಿಂದ ಶ್ರೀಮತಿ ಶ್ರುತಿ ಮೋಹನ್ ಅವರು ಅವಿರೋಧವಾಗಿ ಇಂದು ಆಯ್ಕೆಯಾಗಿದ್ದಾರೆ. ಅಧ್ಯಕ್ಷರಾಗಿ ಅಧಿಕಾರ ವಹಿಸಿ ಮಾತನಾಡಿದ ಶ್ರೀಮತಿ ಶ್ರುತಿ ಅವರು, ಎಲ್ಲ ನಿರ್ದೇಶಕರ ಮಾರ್ಗದರ್ಶನದಲ್ಲಿ ಸಮಾಜದ ಮುಖಂಡರ ಸಹಭಾಗಿತ್ವದೊಂದಿಗೆ ಸಂಗೊಳ್ಳಿ ರಾಯಣ್ಣ ಪತ್ತಿನ ಸಹಕಾರ ಸಂಘವನ್ನು ಮುನ್ನಡೆಸುತ್ತೇನೆ, ಸಂಸ್ಥೆಯ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪತ್ತಿನ ಸಹಕಾರ ಸಂಘದ ಗೌರವಾಧ್ಯಕ್ಷರು ಕೆಎಚ್ ಪುಟ್ಟಸ್ವಾಮಿ, ನಿರ್ದೇಶಕರುಗಳಾದ A Rangaswamy, Gurumurthy CK, Chandrashekar SR, Halappa TK, Naveen Kumar, Dharmashekar, Manjesh, Nagaraj AS, Kamala Yogesh, Suguna Shekhar, Krantiveera Sangolli Rayanna ಪತ್ತಿನ ಸಹಕಾರ ಸಂಘದ ಸಿಬ್ಬಂದಿ ವರವಿಹಾರ ಹೇಮಾ, HR Siddappa, ನಗರಸಭಾ ಸದಸ್ಯರಾದ ಅವಿನಾಶ್, ಕುರುಬ ಸಮಾಜದ ಮುಖಂಡ ಮಧು ಮಹೇಂದ್ರ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ನಮ್ಮ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪತ್ತಿನ ಸಹಕಾರ ಸಂಘಕ್ಕೆ ಅವಿರೋಧವಾಗಿ ಶ್ರುತಿಯವರು ಆಯ್ಕೆಯಾಗಿರುತ್ತಾರೆ. ಎಲ್ಲರೂ ಒಮ್ಮತದಿಂದ ಯಾರು ಅಪ್ಲಿಕೇಶನ್ ಹಾಕಿರ್ತೀವಿ, ಆಕೆಗೆ ಸ್ಪಂದಿಸಿ ಮಹಿಳೆಯಾಗಿ ಇದೇ ಪ್ರಪ್ರಥಮವಾಗಿ ಅಧ್ಯಕ್ಷ ಆಗಿರ್ತಾರೆ. ಇದೊಂದು ನಮ್ಮ ಸಮಾಜಕ್ಕೆ ಒಳ್ಳೆಯ ಶ್ರೇಯಸ್ಸು. ಎಲ್ಲ ನಿರ್ದೇಶಕರುಗಳು, ಕುಲಬಾಂಧವರು ಸೇರಿ ಈ ಸಮಾಜಕ್ಕೆ ಕಟ್ಟಿರ್ತಕ್ಕಂಥ ಬ್ಯಾಂಕಿಗೆ ಶ್ರೇಯಾಭಿವೃದ್ಧಿ ಶ್ರಮಿಸಿ ಸಾಲವನ್ನು ವಸೂಲಾತಿ ಮಾಡಿ ಉನ್ನತ ಸ್ಥಾನಕ್ಕೆ ತರಬೇಕಂತ ನನ್ನ ಅಭಿಪ್ರಾಯಗಳನ್ನು ಎಲ್ಲರ ಮುಖದಲ್ಲಿ ಹೇಳ್ತೀನಿ.
ನಿಮ್ಮ ಹೆಸರು?
ನನ್ನ ಹೆಸರು ದಿವಾಕರ್ ಅಂತ.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪತ್ತಿನ ಸಹಕಾರ ಬ್ಯಾಂಕಿನ ನೂತನ ಅಧ್ಯಕ್ಷರಾಗಿ ಪಿ ಶ್ರುತಿ ಮನೋಹರ್ ಅವರು ಆಯ್ಕೆಯಾಗಿದ್ದಾರೆ ಅವಿರೋಧವಾಗಿ. ಈ ಒಂದು ಚುನಾವಣೆ ಈ ಸಮಾಜದ ಈ ಏಳಿಗೆಗಾಗಿ, ಈ ಬ್ಯಾಂಕಿನ ಅಭಿವೃದ್ಧಿಗಾಗಿ ಮತ್ತು ಸರ್ವತೋಮುಖ ಏನು ಸಾಲವನ್ನು ಕೊಟ್ಟು ಈ ರೈತರ ಅಭಿವೃದ್ಧಿಗೆ ನಾವು ಸಾಲ ಕೊಡ್ತಿರ್ತೀವಿ. ಪ್ರತಿ ತಿಂಗಳು ಕೂಡ ಹಿಂದೆ ಏನು ಹಿಂಗೆ ವಸೂಲಿ ಆಗಿದೆ, ಅದೇ ರೀತಿ ಈ ಸಂಘದ ಅಧ್ಯಕ್ಷ ಆಗಿರ್ತಕ್ಕಂಥ ಪಿ ಶ್ರುತಿ ಮತ್ತು ಮನು ಅವರು, ಅವ್ರ ಜೊತೆಗೆ ನಾವೆಲ್ಲ ಡೈರೆಕ್ಟರ್ಗಳು ಕೂಡ, ನಮ್ಮ ಉಪಾಧ್ಯಕ್ಷರುಗಳು ಕೂಡ ಸಹಕಾರ ಕೊಟ್ಟು ಹೆಚ್ಚಿನ ವಸೂಲಾತಿ ಮಾಡಿ ಈ ಸಂಘದ ಅಭಿವೃದ್ಧಿಗೆ ಮತ್ತು ಈ ಸಂಘದ ಬ್ಯಾಂಕಿನ ಏಳಿಗೆಗಾಗಿ ನಾವು ದುಡಿತೀವಿ ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಹೇಳ್ತಿ. ಅದೇ ರೀತಿ ಎಲ್ಲ ಡೈರೆಕ್ಟರ್ಗಳು ಕೂಡ ಈ ರೀತಿ ಕೆಲಸವನ್ನು ಮಾಡಬೇಕು. ಹಾಗೆಯೇ ನಮ್ಮ ಬ್ಯಾಂಕಿನ ಡೈರೆಕ್ಟರ್ಗಳು ಮತ್ತು ಏನು ನಮ್ಮ ರೈತರುಗಳು ಇದಾರಲ್ಲ, ಸಾಲ ತಗೊಂಡಿರಲ್ಲ, ಅವರೆಲ್ಲ ಮರುಪಾವತಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರು ಮರುಪಾವತಿ ಮಾಡಿದ್ದೇ ಆದರೆ ಈ ಬ್ಯಾಂಕಿನ ಹೆಚ್ಚಿನ ಅಭಿವೃದ್ಧಿ ಹೊಂದಿ ಇನ್ನೂ ಹೆಚ್ಚಿನ ರೈತರಿಗೆ ಸಾಲ ಕೊಡ್ತಕ್ಕಂಥ ವ್ಯವಸ್ಥೆ ಆಗುತ್ತೆ ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಈ ಎಲ್ಲ ಸೇರಿರ್ತಕ್ಕಂಥ ಎಲ್ಲರಿಗೂ ಕೂಡ ಒಂದು ಎರಡು ಮಾತು.
ನಿಮ್ಮ ಹೆಸರು?
ಗುರುಮೂರ್ತಿ.
ಗುರುಮೂರ್ತಿ.
ನಿರ್ದೇಶಕರು ಗುರುಮೂರ್ತಿ.
ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಪಿ ಶ್ರುತಿಯವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ.
ಈಗ ಹೋದ್ರೆ
ಮುಂದಿನ ಈ ಸಂಘದ ಒಂದು ಅಭಿವೃದ್ಧಿಗೆ ಅವರು ಒತ್ತು ಕೊಟ್ಟು ತುಂಬ ಕೆಲಸ ಚೆನ್ನಾಗಿ ಕೆಲಸ ಮಾಡಲಿ ಅಂತ ಹೇಳಿ ನಾವು ಅವ್ರಿಗೆ ಶುಭವನ್ನು ಹಾರೈಸ್ತೇವೆ.
ಮತ್ತೆ.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಬ್ಯಾಂಕಿಗೆ ಅಧ್ಯಕ್ಷರಾಗಿ ನನ್ನ ಆಯ್ಕೆ ಮಾಡಿದಂತಹ ಎಲ್ಲ ಡೈರೆಕ್ಟರ್ಗಳಿಗೂ, ಎಲ್ಲ ನಮ್ಮ ಬಾಂಧವರಿಗೂ ಧನ್ಯವಾದ ಹೇಳ್ತೀನಿ. ಹಾಗೆ ನಾನು ಈ ಸಮಾಜಕ್ಕೋಸ್ಕರ ಶ್ರಮಪಟ್ಟು ಕೆಲಸ ಮಾಡ್ತೀನಿ.